ನಿರೀಕ್ಷೆಗೆ ಮೀರಿದಂಥ ಅಭಿಮಾನ ತೋರಿದ್ದಾರೆ ಜನ.
ಎಕ್ಸ್ಪೆಕ್ಟ್ ಇತ್ತು, ಆದರೆ ಈ ಮಟ್ಟಕ್ಕಿತ್ತು ಅಂತ ಗೊತ್ತಿರಲಿಲ್ಲ. ಅದು ಒಂದು ಖುಷಿ ತಂದುಕೊಟ್ಟಿದೆ.
ಜಿ ಟಿ ದೇವೇಗೌಡರು ವೇದಿಕೆ ಮೇಲೆ ಒಂದು ಮಾತನ್ನ ಹೇಳ್ತಾರೆ, ಬಂಗಾರದ ಮನುಷ್ಯದಲ್ಲಿ ಎರಡು ದೃಶ್ಯಗಳು, ಎರಡು ಕ್ಯಾರೆಕ್ಟರ್ಗಳನ್ನ ಉಲ್ಲೇಖ ಮಾಡ್ತಾರೆ. ಕೇಳಿದ್ರ ಸರ್ ನೀವು?
ಕೇಳಿದೆ, ಆದರೆ ಅದನ್ನು ಅವತ್ತು ಹೇಳಿದ್ದೀನಲ್ಲ, ಅವ್ರ ದೊಡ್ಡ ಗುಣ. ಅವರು ಯಾರಿಗೆ ಯಾರು ಅವ್ರ ಕಷ್ಟಕ್ಕೆ ಆಗ್ತಾರೆ ಅವ್ರನ್ನ ನೆನ್ಕೊಳ್ಳೋದು ಅವರು ಅವಾಗಲಿಂದ ನಡ್ಕೊಬಂದಂಥ ದಾರಿ, ಅದನ್ನು ನೆನೆಸ್ಕೊಳ್ತಾರೆ.
ಸಾಧು ಸಂತರುಗಳು ಅಷ್ಟು ಜನ ಒಂದು ಕಡೆ ಒಂದು ದಿನ ನೋಡಲಿಕ್ಕೆ ಆಗೋದಿಲ್ಲ. ಒಂದೇ ವೇದಿಕೆಯಲ್ಲಿ ಅಷ್ಟೊಂದು ಜನ ಸಾಧು ಸಂತರುಗಳು, ಗರ್ಭಿಣಿಯರಿಗೆ, ಶ್ರೀಮಂತ ಮುತ್ತೈದೆಯರಿಗೆ, ವಿದ್ಯಾರ್ಥಿಗಳಿಗೆ ಎಲ್ಲವೂ ಕೂಡ ಐವತ್ತೊಂದು ಐವತ್ತೊಂದು ನಂಬರ್ಗಳು.
ಈಗ ಅದು ಐವತ್ತೊಂದು ಜನ ಸಂತರು ಅದು ಸೇರ್ಸೋದು ತುಂಬ ಕಷ್ಟನೇ. ಬೇರೆವೆಲ್ಲ ಮಾಡ್ಬೋದು, ಅದೇ ಸಂತ್ರನ್ನ ಸೇರ್ಸೋದು ಕಷ್ಟನೇ. ಆದರೆ ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡಬೇಕು ಅನ್ನೋದಕ್ಕೆ ಈ ಕಾರ್ಯಕ್ರಮ ಸಾಕ್ಷಿ.
ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಒಬ್ಬ ಬಡವರ ಮನ ಮಗನಾಗಿ ನನ್ನ ಹುಟ್ಟೂರಿನಲ್ಲಿ ಈ ಥರದೊಂದು ಅರ್ಥಪೂರ್ಣ ಜನ್ಮದಿನ ಆಚರಿಸ್ಕೊಂಡೆ ಅನ್ನೋದೊಂದು ತೃಪ್ತಿ ನಿಮಗಿದೆ?
ಅಲ್ಲ, ನಾವು ಪ್ಲ್ಯಾನ್ ಮಾಡಿದ್ದೇ ಅದು. ಮೊದಲು ನಮ್ಮ ಗ್ರಾಮದಲ್ಲಿ ವ್ಯವಸ್ಥಿತವಾಗಿ ಇಲ್ಲಿ ನಮ್ಮ ಭಾಗದಲ್ಲಿ ಬರೋಂಥ ಜನಗಳಿಗೆ ಮತ್ತು ನಮಗೆ ಗೊತ್ತಿರೋ ಜನಗಳಿಗೆ ಒಂದು ವ್ಯವಸ್ಥಿತವಾಗಿ ಊಟ ಮಾಡಿಸ್ಬೇಕು ಅನ್ನೋದೇ ನನ್ನ ಕಾನ್ಸೆಪ್ಟು. ಫಸ್ಟ್ ಸ್ಟಾರ್ಟಿಂಗಿಂದ ಏನಿದೆ ಕೊನೆ ಮೂಮೆಂಟ್ವರೆಗೂ ರಾಘು ನಮ್ಮ ಜೊತೆ ಕೆಲಸ ಮಾಡಿದ್ದಾನೆ. ನಾವು ಫಸ್ಟೇನೇ ರಾಘು ಏನಿದೆಯೋ ಅಂದಾಗ ಮೈಸೂರಲ್ಲಿದ್ದೀನಿ ಅಣ್ಣ ಅಂತ ಹೇಳಿದಾಗ ಅವತ್ತೇನಿತ್ತು ಇದು ಪ್ರೀತಿ, ಇವತ್ತು ಕೊನೆಯವರೆಗೂ ಅದೇ ಪ್ರೀತಿಲಿ ಮಾಡಿದ್ದಾನೆ. ಗುಡ್ ನ್ಯೂಸ್ಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ.
ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಹರದನಹಳ್ಳಿಯ ವಿಜಯ್ ಅವರ ಜನ್ಮದಿನ ತುಂಬ ಅದ್ಧೂರಿಯಾಗಿ ಅರ್ಥಪೂರ್ಣವಾಗಿ ನೆರವೇರಿದೆ. ಖುದ್ದು ಇವರ ರಾಜಕೀಯ ಗುರುಗಳಾದಂತಹ ಜಿ ಟಿ ದೇವೇಗೌಡರವರೇ ಈ ಒಂದು ಜನ್ಮದಿನ ಮೈಸೂರು ಜಿಲ್ಲೆಯಲ್ಲಿ ಚರಿತ್ರೆಯನ್ನು ಸೃಷ್ಟಿ ಮಾಡಿದೆ. ನಾನು ಸಚಿವನಾದರೂ ಕೂಡ ಇಷ್ಟೊಂದು ಅದ್ಧೂರಿಯಾಗಿ ಜನ್ಮದಿನವನ್ನು ಆಚರಣೆ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಆದರೆ ನನಗೆ ದೇವರ ರೂಪದಲ್ಲಿ ಬಂದಂಥ ನಮ್ಮ ಹರದನಹಳ್ಳಿ ವಿಜಯ್ ಇದು ಈ ಈ ಒಂದು ಸಂಭ್ರಮದ ಜನಸಾಗರದ ಮಧ್ಯೆ ಜನ್ಮದಿನವನ್ನು ಆಚರಣೆ ಮಾಡ್ಕೊಂಡಿದ್ದೆ ನನಗೆ ತುಂಬ ಸಂತೋಷ ತಂದಿದೆ ಅನ್ನೋ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಈ ವಿಚಾರವಾಗಿ ಮಾತಾಡಲಿಕ್ಕೆ ಖುದ್ದು ಹರದನಹಳ್ಳಿ ವಿಜಯ್ ಅವ್ರನ್ನ ಮುಟ್ಕಿದ್ದಾರೆ. ಸರ್ ನಮಸ್ಕಾರ. ಫಸ್ಟ್ ಏನು ರಿಯಾಕ್ಟ್ ಮಾಡ್ತೀರಾ ಸರ್? ನಾನೇನು ಪ್ರಶ್ನೆ ಕೇಳಲ್ಲ. ಇಷ್ಟೊಂದು ಹ್ಯೂಜ್ ಮೂವ್ಮೆಂಟ್ ಆಗಿದೆ, ಸಾಧು ಸಂತರುಗಳು ವಿ ಐ ಪಿ ಮೂವ್ಮೆಂಟ್ ಆಗಿದೆ, ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷ ಬಂದರು, ಸಾಕಷ್ಟು ಜನ ರಾಜಕಾರಣಿಗಳು ಪಕ್ಷಾತೀತವಾಗಿ ಬಂದು ವಿಶ್ ಮಾಡಿದ್ರು. ನಿಮ್ಮ ಮೊದಲ ಪ್ರತಿಕ್ರಿಯೆ ಏನು ಅಂತ?
ನನ್ನ ಹುಟ್ಟುಹಬ್ಬನ ಆಚರಿಸ್ಕೋಬೇಕು ಅಂದಾಗ ಎಲ್ಲ ಹೇಗೆ ಹೇಗೆ ಮಾಡಬೇಕು ಏನು ಒಂದು ಸ್ವಲ್ಪ ಗೊಂದಲದಲ್ಲಿತ್ತು. ಆದರೆ ಈ ನಡುವೆ ಇವತ್ತು ನೋಡ್ದಂಗೆ ನನಗಿಷ್ಟು ಅಭಿಮಾನಿಗಳಿದ್ದಾರೆ, ಆಮೇಲೆ ಇಷ್ಟೊಂದು ನಮ್ಮ ಅದ್ಧೂರಿ ಅರ್ಥಪೂರ್ಣವಾಗಿ ವ್ಯವಸ್ಥಿತವಾಗಿ ಎಲ್ಲರೂ ನಡ್ಸ್ಕೊಂಡಂಥ ಈ ಏನು ಈಗ ಈ ಕಾರ್ಯಕ್ರಮಕ್ಕೆ ಏನಿದ್ದಾರೆ ಟೀಮು, ಅವ್ರಿಗೆ ಫಸ್ಟು ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಿರೀಕ್ಷೆಗೆ ಮೀರಿದಂಥ ಅಭಿಮಾನ ತೋರಿದ್ದಾರೆ ಜನ.
ಎಕ್ಸ್ಪೆಕ್ಟ್ ಇತ್ತು, ಆದರೆ ಈ ಮ ಈ ಮಟ್ಟಕ್ಕಿತ್ತು ಅಂತ ಗೊತ್ತಿರಲಿಲ್ಲ. ಅದು ಒಂದು ಖುಷಿ ತಂದುಕೊಟ್ಟಿದೆ.
ಜಿ ಟಿ ದೇವೇಗೌಡರು ವೇದಿಕೆ ಮೇಲೆ ಒಂದು ಮಾತನ್ನ ಹೇಳ್ತಾರೆ, ಬಂಗಾರದ ಮನುಷ್ಯದಲ್ಲಿ ಎರಡು ದೃಶ್ಯಗಳು, ಎರಡು ಕ್ಯಾರೆಕ್ಟರ್ಗಳನ್ನ ಉಲ್ಲೇಖ ಮಾಡ್ತಾರೆ. ಕೇಳಿದ್ರ ಸರ್ ನೀವು?
ಕೇಳಿದೆ, ಆದರೆ ಅದನ್ನು ಅವತ್ತು ಹೇಳಿದ್ದೀನಲ್ಲ, ಅವ್ರ ದೊಡ್ಡ ಗುಣ. ಅವರು ಯಾರಿಗೆ ಯಾರು ಅವ್ರ ಕಷ್ಟಕ್ಕೆ ಆಗ್ತಾರೆ ಅವ್ರನ್ನ ನೆನ್ಕೊಳ್ಳೋದು, ಅವರು ಅವಾಗಲಿಂದ ನಡ್ಕೊಬಂದಂಥ ದಾರಿ, ಅದನ್ನು ನೆನೆಸ್ಕೊಳ್ತಾರೆ.
ಸಾಧು ಸಂತರುಗಳು ಅಷ್ಟು ಜನ ಒಂದು ಕಡೆ ಒಂದು ದಿನ ನೋಡಲಿಕ್ಕೆ ಆಗೋದಿಲ್ಲ. ಒಂದೇ ವೇದಿಕೆಯಲ್ಲಿ ಅಷ್ಟೊಂದು ಜನ ಸಾಧು ಸಂತರುಗಳು, ಗರ್ಭಿಣಿಯರಿಗೆ, ಶ್ರೀಮಂತ ಮುತ್ತೈದೆಯರಿಗೆ, ವಿದ್ಯಾರ್ಥಿಗಳಿಗೆ ಎಲ್ಲವೂ ಕೂಡ ಐವತ್ತೊಂದು ಐವತ್ತೊಂದು ನಂಬರ್ಗಳು.
ಈಗ ಅದು ಐವತ್ತೊಂದು ಜನ ಸಂತರು ಅದು ಸೇರ್ಸೋದು ತುಂಬ ಕಷ್ಟನೇ. ಮತ್ತು ಇನ್ನು ಬೇರೆವೆಲ್ಲ ಮಾಡ್ಬೋದು, ಅದೇ ಸಂತ್ರನ್ನ ಸೇರ್ಸೋದು ಕಷ್ಟನೇ. ಆದರೆ ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡಬೇಕು ಅನ್ನೋದಕ್ಕೆ ಈ ಕಾರ್ಯಕ್ರಮ ಸಾಕ್ಷಿ.
ಎಲ್ಲ ರಾಜಕಾರಣಿಗಳು ಬಂದಿದ್ರು ನಿಮ್ಮ ತಾಲೂಕರು. ಮೊದಲನೇದಾಗಿ ಹಿರೀಕರಾದಂಥ ವಿಶ್ವನಾಥ್ರವ್ರು ಏನು ಹೇಳಿದ್ರು ಸರ್?
ವಿಶ್ವನಾಥ್ ಅವರು ನಮ್ಮ ಹುಡುಗ ಬೆಳೀಲಿ ಅಂದರು, ಅದು ಖುಷಿ ತಂದಿದೆ.
ಗೌಡ್ರು ಹೋಗ್ಬೇಕಾದ್ರೆ ಜಿ ಟಿ ದೇವೇಗೌಡರು, ಅವರ ಧರ್ಮಪತ್ನಿಯವರ ಮಕ್ಕಳು, ಇಡೀ ಕುಟುಂಬನೇ ನಿಮ್ಮ ಜೊತೆ ಈ ಕಾರ್ಯಕ್ರಮದ ಸಾರಥ್ಯವನ್ನು ವಹಿಸ್ದಂಗೆ ಕಾಣ್ತಾ ಇತ್ತು.
ಚೆನ್ನಾಗಿದೆ, ಮತ್ತು ತುಂಬ ಖುಷಿ ಆಯಿತು. ಇನ್ನು ಮುಂದೆ ಬೆಳಿ ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡಿ ಹೋದರು.
ಅವ್ರ ಕಡೆ ಹೇಳ್ತಾ ಇದ್ರು ಸರ್, ಒಂದು ಪೆನ್ ಕೇಳಲಿಲ್ಲ, ಒಂದು ಪೇಪರ್ ಕೇಳಲಿಲ್ಲ, ಒಂದು ಆಧಾರ ಬರ್ಕೊಳ್ಳಿಲ್ಲ, ನಮ್ಮ ಹರದನಹಳ್ಳಿ ವಿಜಯ್ ನನ್ನನ್ನು ನಂಬಿ ಇವತ್ತು ಆರ್ಥಿಕವಾಗಿ ಶಕ್ತಿ ಕೊಟ್ಟಿದ್ದು. ಎರಡು ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಸಿದ್ದರಾಮಯ್ಯನವ್ರನ್ನ ಸೋಲಿಸ್ತಕ್ಕಂಥ ಶಕ್ತಿ ಯಾರು ಅನ್ನೋದನ್ನು ಇವತ್ತು ಸ್ಟೇಜ್ ಮೇಲೆ ರಿವೀಲ್ ಮಾಡಿದ್ರು. ಅದು ಹರದನಹಳ್ಳಿ ವಿಜಯ್ ಅಂತ ಇವತ್ತು ಜನಕ್ಕೆ ಗೊತ್ತಾಯಿತು.
ಅದ್ರ ಬಗ್ಗೆ ರಾಜಕೀಯ ಬಗ್ಗೆ ಜಾಸ್ತಿ ರಿಯಾಕ್ಟ್ ಮಾಡಲ್ಲ. ಆದರೆ ಈಗ ಪೆನ್ನು ಪೇಪರ್ ಕೊಟ್ಬಿಟ್ಟು ನಾವು ಸಾಲ ಕೊಡೋದಾದರೆ ನಂಬಿಕೆ ಎಲ್ಲಿ ಬರುತ್ತೆ? ನಾನು ಅವ್ರ ಕಷ್ಟ ಇದೆ, ನನ್ನ ಕೈಲಾಗಿದ್ದನ್ನ ಸಹಾಯನ ಮಾಡಿದ್ದೀನಿ ಅಷ್ಟೇ.
ತುಂಬ ತೃಪ್ತಿ ಇದೆ ಸರ್ ನಿಮಗೆ? ಒಂದು ಒಂದು ಸ್ಟೋರಿನಲ್ಲಿ ನೋಡಿದ್ದೆ, ನಾಲ್ಕು ಕುಂಟೆ ನಿಮ್ಮ ತಂದೆ ಇದ್ದಂಥ ಜಮೀನು ನೂರು ಕುಂಟೆಗೆ ಆಗಿದೆ, ಉದ್ಯಮಿ ಆಗಿದ್ದೀರಾ, ವಿದೇಶಗಳಲ್ಲಿ ವ್ಯವಹಾರ ಮಾಡ್ತಿದ್ದೀರಾ, ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ? ಒಬ್ಬ ಬಡವರ ಮನ ಮಗನಾಗಿ ನನ್ನ ಹುಟ್ಟೂರಿನಲ್ಲಿ ಈ ಥರದೊಂದು ಅರ್ಥಪೂರ್ಣ ಜನ್ಮದಿನ ಆಚರಿಸ್ಕೊಂಡೆ ಅನ್ನೋದೊಂದು ತೃಪ್ತಿ ನಿಮಗಿದೆ?
ಅಲ್ಲ, ನಾವು ಪ್ಲ್ಯಾನ್ ಮಾಡಿದ್ದೇ ಅದು. ಮೊದಲು ನಮ್ಮ ಗ್ರಾಮದಲ್ಲಿ ವ್ಯವಸ್ಥಿತವಾಗಿ ಇಲ್ಲಿ ನಮ್ಮ ಭಾಗದಲ್ಲಿ ಬರೋಂಥ ಜನಗಳಿಗೆ ಮತ್ತು ನಮಗೆ ಗೊತ್ತಿರೋ ಜನಗಳಿಗೆ ಒಂದು ವ್ಯವಸ್ಥಿತವಾಗಿ ಊಟ ಮಾಡಿಸ್ಬೇಕು ಅನ್ನೋದೇ ನನ್ನ ಕಾನ್ಸೆಪ್ಟು. ಆದ್ದರಿಂದ ವ್ಯವಸ್ಥಿತವಾಗಿ ಮಾಡಿದ್ದು, ಅದ್ರ ಜೊತೆಗೆ ವೇದಿಕೆ ಕಾರ್ಯಕ್ರಮನೂ ಇಟ್ಕೊಂಡಿದ್ದು, ಮತ್ತು ರಸಮಂಜರಿನೂ ಇಟ್ಕೊಂಡಿದ್ದು, ಅದೆಲ್ಲ ವ್ಯವಸ್ಥಿತವಾಗಿ ನಡೆದಿದೆ. ಅದ್ರಲ್ಲಿ ಖುಷಿ ವಿಚಾರ ಇದೆ.
ದಣದಂಗೆ ಕಾಣ್ತಾ ಇದೆ ಮುಖ ನೋಡಿದ್ರೆ.
ಈಗ ಈ ಪ್ರೋಗ್ರಾಮ್ಗೆ ನನ್ನ ಜೊತೆ ಇದ್ದಂಥ ಸ್ನೇಹಿತರು ರಾಜೀವ್ ಮತ್ತು ವೆಂಕಟೇಶ್ ಇರ್ಬೋದು, ಮತ್ತು ಅನೇಕ ಸ್ನೇಹಿತರೆಲ್ಲ ವರ್ಕ್ ಮಾಡಿದ್ದಾರೆ. ಅದೇನು ಇದ್ದಕ್ಕಿದ್ದಂಗೆ ಮಾಡೋಕ್ಕಾಗಲ್ಲ, ಮಿನಿಮಮ್ ಅಂದರೆ ಒಂದು ತಿಂಗಳು ಪ್ಲ್ಯಾನ್ ಇದು. ಅದರಿಂದ ಸ್ಟ್ರೈನ್ ಆಗಿದೆ, ಏನು ತೊಂದರೆ ಇಲ್ಲ. ಇವತ್ತು ಜನಗಳು ಬಂದ ಸಾಗರ ನೋಡಿ ಖುಷಿಯಾಗಿದೆ.
ಈ ನಿಮ್ಮ ಜನ್ಮ ದಿನಾಚರಣೆಯಲ್ಲಿ ಗುಡ್ ನ್ಯೂಸ್ ಪಾತ್ರ ಏನು?
ಫಸ್ಟ್ ಸ್ಟಾರ್ಟಿಂಗಿಂದ ಏನಿದೆ ಕೊನೆ ಮೂಮೆಂಟ್ವರೆಗೂ ರಾಘು ನಮ್ಮ ಜೊತೆ ಕೆಲಸ ಮಾಡಿದ್ದಾನೆ. ನಾವು ಫಸ್ಟೇನೆ ರಾಘು ಏನಿದೆಯೋ ಅಂದಾಗ ಮೈಸೂರಲ್ಲಿದ್ದೀನಿ ಅಣ್ಣ ಅಂತ ಹೇಳಿದಾಗ ಅವತ್ತೇನಿತ್ತು ಇದು ಪ್ರೀತಿ, ಇವತ್ತು ಕೊನೆಯವರೆಗೂ ಅದೇ ಪ್ರೀತಿಲಿ ಮಾಡಿದ್ದಾನೆ. ಗುಡ್ ನ್ಯೂಸ್ಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ.
ಈಗ ಗುಡ್ ನ್ಯೂಸ್ಗೆ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ನಿಮ್ಮ ಯಜಮಾನ್ರು. ಇಷ್ಟೊಂದು ಪ್ರೀತಿ, ಇಷ್ಟೊಂದು ವಿಶ್ವಾಸ ನೋಡಿದಾಗ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಎಲ್ಲ ನೋಡಿ ತುಂಬ ಖುಷಿಯಾಗಿದೆ. ಧನ್ಯವಾದ ಎಲ್ಲರ್ಗು.
Thanks ಏನು ಹೇಳ್ತೀರಾ ಜನಕ್ಕೆ? ಇಷ್ಟೊಂದು ಜನ ಬಂದು ಹೋಗಿದ್ದಾರೆ, ಕ ಕನಿಷ್ಠ ಒಂದು ಹದ್ ಇಪ್ಪತ್ತರಿಂದ ಇಪ್ಪತ್ತ್ಮೂರು ಸಾವಿರ ಸಾವಿರ ಜನ ಗ್ಯಾದರಿಂಗ್ ಅನ್ನೋದು ಇಂಟೆಲಿಜೆನ್ಸ್ ರಿಪೋರ್ಟ್.
ಎಲ್ಲ ಬಂದಿರೋದು ತುಂಬಾ ಖುಷಿಯಾಗಿದೆ. ಎಲ್ಲ ಹ್ಞೂ ಎಲ್ಲ
ಸಂತೋಷ ಆಗಿದೆ. ಒಂದು ಅರ್ಥ ಸಿಗ್ತಾ ಐವತ್ತನೇ ಜನ್ಮದಿನಕ್ಕೆ?
ಹಾಂ ಸಿಕ್ಕಿದೆ, ಧನ್ಯವಾದ ಹೇಳ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಹರದನಹಳ್ಳಿ ವಿಜಯರವರ ಮಾತು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Haradanahalli.
ಇದು ಮಾನವೀಯ ಸಂದೇಶದ ಜನವಾಹಿನಿ.